ಶ್ರೀನಿವಾಸಪುರ ತಾಲೂಕು ಕಚೇರಿ ಬಳಿ ಜಮಾಯಿಸಿರುವ ಜನರು. ತಾಲೂಕು ಕಚೇರಿ ಎದುರು ಅರೆಬಿತ್ತಲೆ ಪ್ರತಿಭಟನೆ ಮಾಡುತ್ತಿದ್ದ ರೈತ ಸಂಘದ ಕಾರ್ಯಕರ್ತರು ಹಾಗೂ ರಮೇಶ್ ಕುಮಾರ್ ಬೆಂಬಲಿಗರ ನಡುವೆ ನಡೆಯುತ್ತಿರುವ ಮಾತಿನ ಚಕಮಕಿ, ತಳ್ಳಾಟ, ನೂಕಾಟ, ನೂರಾರು ಜನರ ಮಧ್ಯೆ ಸಿಲುಕಿರುವ ರೈತ ಸಂಘದ ಕಾರ್ಯಕರ್ತರ ಮೇಲೆ ನಡೆಸುತ್ತಿರುವ ಹಲ್ಲೆ, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕಚೇರಿಯ ಎದುರು. ಸಾವಿರಾರು ಎಕರೆ ರೈತರ ಅರಣ್ಯ ಭೂಮಿಯನ್ನ ಅರಣ್ಯ ಇಲಾಖೆ ಒತ್ತುವರಿ ತೆರವು ಮಾಡಿದೆ. ಆದರೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಜಿಂಕಲಕುಂಟ ಅರಣ್ಯ ಪ್ರದೇಶದ ಹೊಸಹುಡ್ಯ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಸುಮಾರು ನೂರ ಇಪ್ಪತ್ತೆರಡು ಎಕರೆ ಅರಣ್ಯ ಭೂಮಿಯನ್ನ ಏಳು ಜನ ಒತ್ತುವರಿ ಮಾಡಿದ್ದು, ಆ ಪೈಕಿ ಅರವತ್ನಾಲ್ಕು ಎಕರೆ ಭೂಮಿಯನ್ನ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಒತ್ತುವರಿ ಮಾಡಿದ್ದಾರೆ ಎನ್ನುವ ಆರೋಪವಿದೆ. ಈ ಸಂಬಂಧ ಕೇಂದ್ರ ಅರಣ್ಯ ಇಲಾಖೆಯಿಂದಲೇ ಒಂದು ತಿಂಗಳ ಒಳಗಾಗಿ ಜಂಟಿ ಸರ್ವೆ ಮಾಡಿ ಒತ್ತುವರಿ ಆಗಿದ್ದಲ್ಲಿ ತೆರವು ಮಾಡುವಂತೆ ಸೂಚನೆ ನೀಡಲಾಗಿದೆ. ಆದರೆ ರಮೇಶ್ ಕುಮಾರ್ ಪ್ರಭಾವ ಬಳಸಿ ನವೆಂಬರ್ ಆರರಂದು ನಿಗದಿ ಮಾಡಿದ್ದ ಜಂಟಿ ಸರ್ವೆ ಮುಂದೂಡುವಂತೆ ಮಾಡಿದ್ದಾರೆ. ಹಾಗಾಗಿ ಕೂಡಲೇ ರಮೇಶ್ ಕುಮಾರ್ ಅವರಿಂದ ಒತ್ತುವರಿ ಆಗಿದೆ ಎನ್ನಲಾಗಿರುವ ಅರಣ್ಯ ಭೂಮಿ ಒತ್ತುವರಿ ತೆರವು ಮಾಡುವಂತೆ ಒತ್ತಾಯಿಸಿ ಕೆಲ ದಿನಗಳಿಂದ ಕೋಲಾರ ರೈತ ಸಂಘದ ಕಾರ್ಯಕರ್ತರು ನಿರಂತರ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇಂದು ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರಲ್ಲಿ ಅರೆಬೆತ್ತಲೆ ಪ್ರತಿಭಟನೆ ಮಾಡಲು ರೈತರು ಮುಂದಾಗಿದ್ರು. ಈ ವೇಳೆ ಪ್ರತಿಭಟನಾ ನಿರತರು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಫೋಟೋ ಹಿಡಿದು ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ಈ ವೇಳೆ ಅಲ್ಲಿದ್ದ ನೂರಾರು ರಮೇಶ್ ಕುಮಾರ್ ಬೆಂಬಲಿಗರು ಪ್ರತಿಭಟನಾ ನಿರತರನ್ನ ಪ್ರಶ್ನಿಸಿ, ರಮೇಶ್ ಕುಮಾರ್ ಅವರ ಫೋಟೋ ಯಾಕೆ ಹಿಡಿದಿದ್ದೀರಿ, ಅವರೊಬ್ಬರೇ ಒತ್ತುವರಿ ಮಾಡಿದ್ದಾರಾ, ಒತ್ತುವರಿ ಮಾಡಿರುವವರ ಎಲ್ಲರ ಫೋಟೋಗಳನ್ನ ಹಾಕಿಕೊಳ್ಳಿ ಎಂದು ಮಾತಿಗೆ ಮಾತು ಶುರುವಾಗಿ ನಂತರ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿತ್ತು. ಪೊಲೀಸರ ಎದುರೇ ತಳ್ಳಾಟ ನೂಕಾಟ ನಡೆಯಿತು. ಅಲ್ಲದೆ ಅರೆಬೆತ್ತಲೆಯಲ್ಲಿದ್ದ ರೈತ ಸಂಘದ ಕಾರ್ಯಕರ್ತರ ಮೇಲೆ ಅಲ್ಲಿ ಜಮಾಯಿಸಿದ್ದ ರಮೇಶ್ ಕುಮಾರ್ ಬೆಂಬಲಿಗರು ಹಲ್ಲೆ ಮಾಡಿದ್ರ. ಈ ವೇಳೆ ಪೊಲೀಸರು ಪ್ರತಿಭಟನಾ ನಿರತರನ್ನ ಅಲ್ಲಿಂದ ಹೊರಗೆ ಕರೆತಂದು ಕಳುಹಿಸಿದ್ದಾರೆ. ಹಲ್ಲೆಗೊಳಗಾದ ಪ್ರತಿಭಟನಾಕಾರರು ಕೋಲಾರ ಎಸ್ಪಿ ಕಚೇರಿಗೆ ಭೇಟಿ ನೀಡಿ ಹಲ್ಲೆ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳುವಂತೆ ದೂರು ನೀಡಿದ್ದಾರೆ. ರಮೇಶ್ ಕುಮಾರ್ ಬೆಂಬಲಿಗರು ನೂರಾರು ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡುತ್ತಿದ್ದವರನ್ನ ಸುತ್ತುವರೆದು ಹಲ್ಲೆ ಮಾಡಿದ್ದಾರೆ. ಈ ವೇಳೆ ಸ್ಥಳದಲ್ಲಿದ್ದ ಪೊಲೀಸರು ಪರಿಸ್ಥಿತಿ ನಿಯಂತ್ರಿಸಿದ್ದಾರೆ. ನಂತರ ರಮೇಶ್ ಕುಮಾರ್ ಬೆಂಬಲಿಗರು ರೈತ ಸಂಘದ ಮುಖಂಡರ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಅಲ್ಲದೆ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ಮಾಡಿಲ್ಲ, ಒಂದು ವೇಳೆ ಒತ್ತುವರಿಯಾಗಿದ್ರೆ ಅದನ್ನ ತೆರವು ಮಾಡಿ ಎಂದು ರಮೇಶ್ ಕುಮಾರ್ ಅವರೇ ಬರೆದು ಕೊಟ್ಟಿದ್ದಾರೆ. ಹೀಗಿದ್ರೂ ಅವರು ರಮೇಶ್ ಕುಮಾರ್ ಅವರ ವಿರೋಧಿ ಬಣದ ಕೆಲವರ ಕುಮ್ಮಕ್ಕಿನಿಂದ ಪ್ರತಿಭಟನೆ ಮಾಡುತ್ತಿದ್ದಾರೆ ಎಂದು ರಮೇಶ್ ಕುಮಾರ್ ಬೆಂಬಲಿಗರು ಆರೋಪಿಸಿದ್ದಾರೆ. ಅಲ್ಲದೆ ಪ್ರತಿಭಟನೆ ಮಾಡಲು ಅನುಮತಿ ಪಡೆದಿಲ್ಲ. ನಾವು ಕಚೇರಿಯಲ್ಲಿ ಇಂದು ಬಗರ್ ಹುಕುಂ ಸಂಬಂಧ ಸಭೆ ಕರೆದಿದ್ವಾ, ಈ ವೇಳೆ ಕೆಲಸಕ್ಕೂ ತೊಂದರೆ ಮಾಡಿದ್ದಾರೆ ಎಂದು ಹೇಳಿದ್ದಾರೆ.
ಇಲ್ಲಿ ಬಂದು ಕುತ್ಕೊಂಡು ಅನಗತ್ಯವಾಗಿ ನಾನಿವತ್ತು ಮೀಟಿಂಗ್ ಕರ್ತೀನಿ, ವಿ ಎಸ್ದು ಆರ್ ಐಸ್ದು ಬಗರುಕುಂ ಮತ್ತು ಒನ್ ಟು ಫೈವ್ದು ತುಂಬ ಇಂಪಾರ್ಟೆಂಟ್ ಇದು. ನಾವು ಅದ್ರ ಬಗ್ಗೆ ಮೀಟಿಂಗ್ ಕರೆದಿದ್ವಿ. ಇಲ್ಲಿ ಬಂದು ನ್ಯೂಸೆನ್ಸ್ ಮಾಡಿಕೊಂಡು ಬಟ್ಟೆ ಬಿಚ್ಚಿಬಿಟ್ಟು ಕುತ್ಕೊಂಡಿದ್ದಾರೆ. ಒಳಗಡೆ ಯಾರನ್ನೂ ಬಿಡಕ್ ಬಿಡ್ತಾ ಇಲ್ಲ. ಎರಡು ಬೇರೆ ಯಾರೋ ಬಂದು ಅವ್ರ ಮೇಲೆ ಗಲಾಟೆ ಮಾಡ್ತಾ ಇದ್ರು. ಇಬ್ಬರನ್ನೂ ಕದಲಿಸಿ ಇಲ್ಲಿಂದ ತೆಗೀರಿ ಅಂತ ನಾನು ಪದೇ ಪದೇ ಮನವಿ ಮಾಡಿದೆ. ತುಂಬಾ ಗಲಾಟೆ ಮಾಡ್ತಾ ಇದ್ರು. ಇಲ್ಲಿ ದಯವಿಟ್ಟು this is not the place, ಪ್ರತಿಭಟನೆ ಮಾಡೋ ಪ್ಲೇಸ್ ಅಲ್ಲ. ನೀವು ಯಾವುದೇ ಮನವಿ ಕೊಡಿ, ನಾನು ವಿನಮ್ರವಾಗಿ ಸ್ವೀಕರಿಸ್ತೀನಿ. ನೀವು ಯಾವುದೇ ಇದು ಕೊಡಿ, ಸರ್ಕ ನೀವು ಜನಪ್ರತಿನಿಧಿ ಯಾರ್ ಯಾರೇ ಆಗ್ಲಿ, ನೀವು ಪ್ರಜೆಗಳು, ಈ ತಾಲೂಕಿನ ಎಲ್ಲ ಪ್ರಜೆಗಳು ನೀವೇ, ನಾವು ನಿಮ್ಮ ಸೇವಕರು. ಹಾಗಂತ ಹೇಳ್ಬಿಟ್ಟು ನಮ್ಮ ಒಂದು ನಾರ್ಮಲ್ ಫಂಕ್ಷನರೀಸ್ನ, ಆಫೀಸ್ ಫಂಕ್ಷನರೀಸ್ನ ನಿಲ್ಸೋ ಥರ ದಯವಿಟ್ಟು ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಅವ್ರು ಗಲಾಟೆ ಮಾಡ್ತಾ ಇದ್ದಾಗ ನಾನು ತುಂಬಾ ಹೊತ್ತು ಕಾದೆ, ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಫುಲ್ ಗಲಾಟೆ ಮಾಡ್ತಾ ಇದ್ದಾರೆ. This is not the place, ಗಲಾಟೆ ಮಾಡೋ ಪ್ಲೇಸ್ ಅಲ್ಲ ಇದು. ಇಲ್ಲಿ ಹೊಡೆದಾಡ್ಕೊಳೋ ಪ್ಲೇಸ್ ಅಲ್ಲ. ಇಲ್ಲಿ ವಿತೌಟ್ ಪರ್ಮಿಷನ್ ಕುತ್ಕೊಳೋದು ತಪ್ಪು. ನೀವು ನೀವು ಮನವಿ ಕೊಡಿ, ನಾನು ತಗೊಂತೀನಿ. ನನ್ನ ಆಫೀಸ್ ಮುಂದೆ ಬಂದು ನಿಲ್ಲಿಸಿ ಮೈನ್ ಗೇಟ್ಗೆ ನೀವು ಇರೋ ಸ್ಪೇಸ್ಗೆ ನೀವು ಅಡ್ಡ ನಿಂತ್ಕೊಂಡ್ರೆ ಪಬ್ಲಿಕ್ ಒಳಗಡೆ ಬರೋದು ಹೆಂಗೆ, ಹೋಗೋದು ಹೆಂಗೆ, ನಾರ್ಮಲ್ ಫಂಕ್ಷನರಿ ಹೆಂಗ್ ನಡೀತದೆ?
ರಮೇಶ್ ಕುಮಾರ್ ಬೆಂಬಲಿಗ ಬಾಬು ಎಂಬಾತ ರಮೇಶ್ ಕುಮಾರ್ ಫೋಟೋ ಹಾಕಿಕೊಂಡು ಪ್ರತಿಭಟನೆ ಮಾಡದಂತೆ ಕೇಳಿದಾಗ ರೈತ ಸಂಘದ ಮುಖಂಡರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಭಾವಚಿತ್ರ ಇಟ್ಕೊಳ್ರಿ, ನಮ್ದೇನು ತಕರಾರಿಲ್ಲ. ನಾವು ಕೂಡ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥವ್ರನ್ನ ಮತ್ತೆ ನಮಗೋಸ್ಕರ ಶ್ರಮಿಸಿರ್ತಕ್ಕಂಥವರ ಭಾವಚಿತ್ರಗಳು ಇಟ್ಕೊಂಡು ನಾವು ಅನೇಕ ಸಲ ಹೋರಾಟಗಳು ಮಾಡಿದ್ದೇವೆ, ನಮ್ದೇನು ಅಭ್ಯಂತರನೂ ಇಲ್ಲ. ಆದರೆ ರಮೇಶ್ ಕುಮಾರ್ ಭಾವಚಿತ್ರ ಏನಕ್ಕೆ ಇಟ್ಕೋಬೇಕು ಅಂತ ಕೇಳಿದ್ದು ಪ್ರಶ್ನೆ. ಅದಕ್ಕೆ ಅವರು ಏಕಾಏಕಿ ಅವ್ರ ಹತ್ರ ಎಲ್ಲ ಮುಚ್ಚ ಪೂರ್ವ ನಿಯೋಜಿತವಾಗಿ ಅವ್ರು ಏನೇನು ತಗೊಂಡ್ಬಂದಿದ್ರು ಎಲ್ಲ ತಗೊಂಡ್ಬಂದಿದ್ದಾರೆ.
ಯಾರು ಸರ್ ಏಕಾಏಕಿಯಾಗಿ?
ಅವ್ರು ನಾರಾಯಣಗೌಡರು ಮತ್ತೆ ನಾಗರಾಜ್ ಅವರು ಎಲ್ಲ ಇನ್ನ ಇತ್ಯಾದಿ ಅವ್ರು ಯಾರು ಇದ್ದಾರೆ, ಅವ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ. ಇವರು ನಾನು ಕೇಳಿದ್ದು ರಮೇಶ್ ಕುಮಾರ್ ಭಾವಚಿತ್ರ ಅವಶ್ಯಕತೆ ಇಲ್ಲ. ಏನಕ್ಕಂತಂದ್ರೆ ನೀವು ನಿಜವಾಗಿ ಹೋರಾಟ ಮಾಡ್ಬೇಕಂದ್ರೆ ಕಾನೂನು ಕಟ್ಟಳೆಗಳಿದ್ದಾವೆ, ಕಾನೂನು ಅನುಸಾರವಾಗಿ ಇದಕ್ಕೆ ಮೊದಲು ಹೋರಾಟಗಳು ನಡೆದಿದ್ದಾವೆ. ಕೈಲಾಗ್ಲಿಲ್ಲ ನಿಮ್ಮ ಕೈಲೇ, ಕಾನೂನುಬದ್ಧವಾಗಿ ನೀವು ಶ್ರಮಿಸಕ್ಕಾಗ್ಲಿಲ್ಲ, ಹೋರಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವಾಗ ರಮೇಶ್ ಕುಮಾರ್ ಭಾವಚಿತ್ರವನ್ನು ಇಟ್ಕೊಂಡು ಯಾಕೆ ಮಾಡ್ತೀರಾ ಅಂತ ಕೇಳಿದ್ದು ನನ್ನ ತಪ್ಪು.
ಕಳೆದ ಮೂರು ದಶಕಗಳಿಂದ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ಪ್ರಕರಣ ಸಾಕಷ್ಟು ವಿವಾದದ ಕೇಂದ್ರವಾಗಿದ್ದು, ಕೂಡಲೇ ಅರಣ್ಯ ಇಲಾಖೆ ಹಾಗೂ ಸರ್ಕಾರ ಒತ್ತುವರಿ ಆಗಿದೆಯಾ ಇಲ್ಲವಾ ಅನ್ನೋದನ್ನ ಪರಿಶೀಲನೆ ಮಾಡಿ ತೆರವು ಮಾಡಬೇಕಿದೆ. ಇಲ್ಲವಾದಲ್ಲಿ ಇದು ಜಿಲ್ಲೆಯಲ್ಲಿ ಹಲವು ಸಂಘರ್ಷಕ್ಕೆ ಕಾರಣವಾಗುವುದರಲ್ಲಿ ಅನುಮಾನವೇ ಇಲ್ಲ. News bureau, C T V news, Chikkaballapur.